Prasthutha News ಅಂಡ್ ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಎನ್ ಡಿ ಎ ಒಕ್ಕೂಟದಲ್ಲಿ ಮೋದಿಯವರನ್ನ ಪ್ರಧಾನಿ ಮಾಡಿರುವ ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಇರಲಿ, ಬಿಹಾರದ ನಿತೀಶ್ ಕುಮಾರ್ ಇರಲಿ, ಕರ್ನಾಟಕದ ಕುಮಾರಸ್ವಾಮಿ ಇರಲಿ, ಇವರು ಒಂದಲ್ಲ ಒಂದು ದಿನ ಪಶ್ಚಾತ್ತಾಪ ಪಡೋದು ಗ್ಯಾರಂಟಿ ಅನ್ಸುತ್ತೆ. ಯಾಕಂದ್ರೆ BJP ಜೊತೆ ಹೋದ ಯಾವ ಪಕ್ಷಗಳು ಇಲ್ಲಿ ಉದ್ಧಾರವಾಗಿರುವ ನಿದರ್ಶನಗಳೇ ಇಲ್ಲ. ಹೋದವರೆಲ್ಲ ಬರ್ಬಾದಾಗಿದ್ದಾರೆ. ಕಳೆದ ಹತ್ತಿಪ್ಪತ್ತು ವರ್ಷಗಳಲ್ಲಿ ಭಾರತೀಯ ರಾಜಕಾರಣವನ್ನು ಅರಿತವರಿಗೆ BJP ಜೊತೆ ಮೈತ್ರಿ ಆಗೋದು ಎಷ್ಟು ಅಪಾಯಕಾರಿ ಅನ್ನೋದು ಗೊತ್ತಿದೆ. ಸದ್ಯದ ಭಾರತೀಯ ರಾಜಕಾರಣದಲ್ಲಿ ಒಂದು ವಿಚಾರವಂತೂ ಸ್ಪಷ್ಟ, ಅದೇನೆಂದ್ರೆ ಯಾರು BJP ಯ ಜೊತೆ ಮೈತ್ರಿ ಆಗ್ತಾರೋ, ಯಾರು ಮೋದಿ ಜೊತೆ ಸಹವಾಸ ಮಾಡ್ತಾರೋ ಅವರು ರಾಜಕೀಯವಾಗಿ ಅವನತಿ ಹೊಂದ್ತಾರೆ. ಇನ್ನೊಂದೆಡೆ ಯಾರು BJP ಮತ್ತು ಮೋದಿ ವಿರುದ್ಧ ಫೈಟ್ ಮಾಡ್ತಾರೋ ಅವರು ಗೆಲ್ತಾರೆ ಮತ್ತು ಅಸ್ತಿತ್ವ ಉಳಿಸ್ಕೊಳ್ತಾರೆ. ಅದಕ್ಕೆ ಬೇಕಾದಷ್ಟು ಉದಾಹರಣೆಗಳಿವೆ. ಪಶ್ಚಿಮ ಬಂಗಾಳದಲ್ಲಿ ಮೋದಿ ಜೊತೆ ಜಿದ್ದಿಗೆ ಬಿದ್ದಿರುವ ಮಮತಾ ಬ್ಯಾನರ್ಜಿ ಕಳೆದ ಹತ್ತು ವರ್ಷಗಳಲ್ಲಿ ಬಂಗಾಳದಲ್ಲಿ ಮೆರೀತಾ ಇದ್ದಾರೆ. ತಮಿಳುನಾಡಿನಲ್ಲಿ ಮೋದಿ ಮತ್ತು BJP ಜೊತೆ ಹೋರಾಡ್ತಾ ಇರುವ ಸ್ಟಾಲಿನ್ ಬಲವಾಗಿ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಮೋದಿ ವಿರುದ್ಧ ಹೋರಾಡ್ತಾ ಇರುವ ಉದ್ಧವ್ ಮತ್ತು ಶರದ್ ಪವಾರ್ ತಮ್ಮ ಅಸ್ತಿತ್ವವನ್ನು ತೋರಿಸ್ಕೊಟ್ಟಿದ್ದಾರೆ. ಬಿಹಾರದಲ್ಲಿ ಲಾಲು ಪ್ರಸಾದ್ ಮತ್ತು ಮಕ್ಕಳು ತಮ್ಮದೇ ಆದ ಬಲವನ್ನು ಉಳಿಸ್ಕೊಂಡಿದ್ದಾರೆ. ದೆಹಲಿಯಲ್ಲಿ ಎಎಪಿ BJP ಯನ್ನ ಕಟ್ಟಿ ಹಾಕಿದೆ. ಮೋದಿ ಮೇಲೆ ರಾಜ್ಯರಹಿತ ಹೋರಾಟ ಮಾಡ್ತಿರುವ Rahul Gandhi Congress ಪಕ್ಷವನ್ನ ಮೇಲೆತ್ತಿದ್ದಾರೆ. ತೆಲಂಗಾಣದಲ್ಲೂ BJP ಯನ್ನ Congress ತಡೆದು ನಿಲ್ಲಿಸಿದೆ. ರಾಜಸ್ಥಾನದಲ್ಲಿ BJP ಯ ವೇಗವನ್ನ ಅಶೋಕ್ ಗೆಹ್ಲೋಟ್ ಕಂಟ್ರೋಲ್ ಮಾಡಿದ್ದಾರೆ. ಹೀಗೆ ಬೇಕಾದಷ್ಟು ಉದಾಹರಣೆಗಳಿವೆ. ಇದೇ ವೇಳೆ BJP ಜೊತೆ ಸಖ್ಯ ಮಾಡಿದವರು ಮೋದಿ ಜೊತೆ ಹೋದವರ ಕತೆ ಏನಾಗಿದೆ ನೋಡಿ. ಬಿಹಾರದ ಎನ್ ಡಿ ಎ ಕೂಟದಲ್ಲಿ ದೊಡ್ಡ ಪಕ್ಷವಾಗಿದ್ದ ನಿತೀಶ್ ಕುಮಾರ್ ಅವರ ಜೆ ಡಿ ಯು ಈಗ ಸಣ್ಣ ಪಕ್ಷವಾಗಿದೆ. ತಮಿಳುನಾಡಿನಲ್ಲಿ ಅಣ್ಣಾ ಡಿ ಎಂ ಕೆ ನೆಲಕ್ಕಚ್ಚಿದೆ. BJP ಗೆ ಶರಣಾಗಿರುವ ಮಾಯಾವತಿಯವರ ಬಿ ಎಸ್ ಪಿ ಶೂನ್ಯಕ್ಕೆ ಜಾರಿದೆ. ಪಂಜಾಬ್ನಲ್ಲಿ ಶಿರೋಮಣಿ ಅಕಾಲಿದಳ ಪತನಗೊಂಡಿದೆ. ಕರ್ನಾಟಕದಲ್ಲಿ JDS ಅಸ್ತಿತ್ವ ಕಳೆದುಕೊಳ್ತಾ ಇದೆ. ಹರಿಯಾಣದಲ್ಲಿ ಜೆಜೆಪಿ ದಿಕ್ಕು ದೆಸೆ ಇಲ್ಲದಂತಾಗಿದೆ. BJP ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ದ ಒಡಿಶಾದ ನವೀನ್ ಪಟ್ನಾಯಕ್ ಮತ್ತು ಆಂಧ್ರ ಪ್ರದೇಶದ ಜಗನ್ ಮುಗ್ಗರಿಸಿದ್ದಾರೆ. ಇದೆಲ್ಲ BJP ಜೊತೆ ಮೋದಿ ಜೊತೆ ಸಹವಾಸ ಮಾಡಿದವರ ಸದ್ಯದ ಪರಿಸ್ಥಿತಿ. ನೀವು ಮಹಾರಾಷ್ಟ್ರದ ಉದಾಹರಣೆ ತಗೊಳ್ಳಿ. ಅಲ್ಲಿ ಶಿವಸೇನೆ ದೊಡ್ಡ ಪಕ್ಷವಾಗಿತ್ತು. ಅದರ ಪಾಲುದಾರನಾಗಿದ್ದ BJP ಸಣ್ಣ ಪಕ್ಷವಾಗಿತ್ತು. ಕೊನೆಗೆ ಶಿವಸೇನೆಯ ಅಸ್ತಿತ್ವಕ್ಕೆ ಧಕ್ಕೆ ಬಂತು. ಅವರು BJP ಸಖ್ಯದಿಂದ ಹೊರಬಂದರು. ಬಳಿಕ ಅವರನ್ನ BJP ಹೋಳು ಮಾಡಿತು.
ಆದ್ರೂ ಅಲ್ಲಿ ಮತ್ತೆ ಉದ್ಧವ್ ಠಾಕ್ರೆ ತಮ್ಮ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ಇಲ್ಲಿರುವ ನೀತಿ ಪಾಠ ಏನಂದ್ರೆ, BJP ಗೆ ಶರಣಾದವರು ಅವನತಿ ಕಂಡ್ರೆ BJP ವಿರುದ್ಧ ಹೋರಾಡಿದವರು ಸಫಲತೆ ಕಂಡಿದ್ದಾರೆ. ಹುಲಿಯ ಬೆನ್ನ ಮೇಲೆ ಕೂತು ಸವಾರಿ ಮಾಡೋದು ಅಂದ್ರೆ ಅದು ಹುಲಿಯ ಬಾಯಿಗೆ ಆಹಾರವಾದಂತೆ. ಒಂದ ಆ ಹುಲಿ ಸಮಯ ನೋಡಿ ಬೆನ್ನ ಮೇಲಿದ್ದವರನ್ನ ಬೇಟೆಯಾಡುತ್ತೆ, ಇಲ್ಲ ಅಂದ್ರೆ ಕೆಳಗಿಳಿದ ಮೇಲೆ ಅವರು ಹುಲಿಯ ಬಾಯಿಗೆ ಆಹಾರವಾಗ್ತಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ಮೋದಿ ಜೊತೆ ಸಖ್ಯ ಮಾಡಿದವರ ಪರಿಸ್ಥಿತಿಯು ಅದೇ ಥರ ಆಗಿದೆ. ಚಂದ್ರಬಾಬು ನಾಯ್ಡು ಅವರ ಟಿಡಿಪಿ, ನಿತೀಶ್ ಕುಮಾರ್ ಅವರ ಜೆಡಿಯು, ದೇವೇಗೌಡರ JDS ಮೋದಿ ಎಂಬ ಹುಲಿಯ ಬಾಯಿಗೆ ಆಹಾರವಾಗೋಕೆ ಹೊರಟಂತಿದೆ. ಇವರಿಗೆ ಇತಿಹಾಸ ಗೊತ್ತಿದ್ದಿದ್ರೆ, BJP ಜೊತೆ ಸಖ್ಯ ಮಾಡಿದವರ ಗತಿ ಏನಾಗಿದೆ ಅನ್ನೋದರ ಅರಿವಿದ್ದಿದ್ರೆ, ಮೋದಿ ಜೊತೆಯಲ್ಲಿ ಹೋದವರ ಸ್ಥಿತಿ ಏನಾಗಿದೆ ಎಂಬ ಜ್ಞಾನ ಇದ್ದಿದ್ರೆ ಖಂಡಿತ ಇವರು ಮೋದಿಯವರ ಜೊತೆ ಹೋಗ್ತಾ ಇರಲಿಲ್ಲ. BJP ಜೊತೆ ಹೋಗಿದ್ರಿಂದ ಬಿಹಾರದಲ್ಲಿ ಜೆಡಿಯು ಕಥೆ ಏನಾಯಿತು ಅನ್ನೋ ಅರಿವು ನಿತೀಶ್ ಕುಮಾರ್ ಅವರಿಗೆ ಇದೆ. ಆದರೂ ಅವರು ಮತ್ತೆ ಮೋದಿ ಸಂಘಕ್ಕೆ ಬಿದ್ದಿದ್ದಾರೆ. ಅದರಿಂದ ಈ ಸಲ ಅವರ ರಾಜಕೀಯ ಆಟ ಕೊನೆಯಾಗುವ ಸಾಧ್ಯತೆ ಇದೆ. ಎರಡು ಸಾವಿರದ ಐದರಲ್ಲಿ ಬಿಹಾರದಲ್ಲಿ ಎನ್ ಡಿ ಎ ಕೂಟ ಸರ್ಕಾರ ರಚಿಸಿದಾಗ ನಿತೀಶ್ ಅವರ ಜೆಡಿಯು ಪಕ್ಷ ಎಂಬತ್ತ ಎಂಟು ಸ್ಥಾನಗಳೊಂದಿಗೆ ದೊಡ್ಡ ಪಕ್ಷವಾಗಿತ್ತು. BJP ಐವತ್ತೈದು ಸೀಟು ಗೆದ್ದು ನಂತರದ ಸ್ಥಾನದಲ್ಲಿದ್ದುಕೊಂಡು ಮೈತ್ರಿ ಪಾಲುದಾರನಾಗಿತ್ತು. ಅಂದು ನಿತೀಶ್ಗೆ ಇಪ್ಪತ್ತೊಂದು ಪರ್ಸೆಂಟ್ ವೋಟ್ ಶೇರ್ ಸಿಕ್ಕಿತ್ತು. BJP ಗೆ ಹದಿನೈದು ಪರ್ಸೆಂಟ್ ಮತಗಳು ಸಿಕ್ಕಿತ್ತು. ಆರ್ ಜೆ ಡಿ ಇಪ್ಪತ್ತ ಮೂರು ಪರ್ಸೆಂಟ್ ವೋಟ್ ತಗೊಂಡು ಐವತ್ತ ನಾಲ್ಕು ಸೀಟ್ ಗೆದ್ದಿತ್ತು. ಅದೇ ಎರಡು ಸಾವಿರದ ಇಪ್ಪತ್ತರಲ್ಲಿ ಚುನಾವಣೆ ನಡೆದಾಗ ನೇರ ಉಲ್ಟಾ. BJP ಗೆ ಎಪ್ಪತ್ತ ನಾಲ್ಕು ಸೀಟ್, ಹತ್ತೊಂಬತ್ತು ಪರ್ಸೆಂಟ್ ವೋಟ್ ಶೇರ್. ನಿತೀಶ್ ಅವರ ಜೆ ಡಿ ಯುಗೆ ಸಿಕ್ಕಿತ್ತು ಕೇವಲ ಹದಿನೈದು ಪರ್ಸೆಂಟ್ ವೋಟ್ ಮತ್ತು ನಲವತ್ತ ಮೂರು ಸೀಟ್ ಅಷ್ಟೇ. ಇದೇ ಟೈಮಲ್ಲಿ ಆರ್ ಜೆ ಡಿ ಇಪ್ಪತ್ತ ಮೂರು ಪರ್ಸೆಂಟ್ ವೋಟ್ ಶೇರ್ ಉಳಿಸ್ಕೊಂಡು ಎಪ್ಪತ್ತೈದು ಸೀಟ್ ಗೆದ್ದಿದೆ. BJP ಗೆ ವಿರುದ್ಧವಾಗಿ ರಾಜಕೀಯ ಮಾಡಿರುವ ಲಾಲು ಪ್ರಸಾದ್ ಯಾದವ್ ಅವರ ಆರ್ ಜೆ ಡಿ ಪಕ್ಷ ಅಲ್ಲಿ ಈಗಲೂ ಬಲಿಷ್ಠವಾಗಿದೆ. ಅದೇ BJP ಜೊತೆಯಲ್ಲಿರುವ ಜೆ ಡಿ you weak ಆಗ್ತಾ ಹೋಗ್ತಾ ಇದೆ. ಇದರ ಅರಿವು ನಿತೀಶ್ಗೆ ಇದೆ. ಆದರೂ ಅವಕಾಶವಾದಿ ನಿತೀಶ್ ಕುಮಾರ್ ಅವರು ಅಧಿಕಾರದ ದಾಹಕ್ಕೆ ಬಿದ್ದು ಸಿಎಂ ಕುರ್ಚಿಗಾಗಿ ಪಕ್ಷವನ್ನ ಬಲಿ ಕೊಡ್ತಾನೆ ಇದ್ದಾರೆ. ನಮ್ಮ JDS ಕಥೆಯೂ ಅಷ್ಟೇ. ಯಾವಾಗ ಕುಮಾರಸ್ವಾಮಿ BJP ಸಖ್ಯ ಮಾಡಿದ್ರು ಅಂದಿನಿಂದಲೇ JDS ಪತನ ಕೂಡ ಆರಂಭವಾಯಿತು. ನೀವು ಕಳೆದ ವಿಧಾನಸಭಾ ಚುನಾವಣೆಯ ಅಂಕಿಅಂಶಗಳನ್ನೇ ತೆಗೆದುಕೊಳ್ಳಿ. JDS ನೆಲಕಚ್ಚಿದ್ರೂ ಕೂಡ ಹದಿಮೂರು ಪರ್ಸೆಂಟ್ ವೋಟ್ ತಗೊಂಡಿತ್ತು. ಕಳೆದ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲೂ JDS ಗೆ ಒಂಬತ್ತು ಪಾಯಿಂಟ್ ಏಳು ನಾಲ್ಕು ಪರ್ಸೆಂಟ್ ವೋಟ್ ಸಿಕ್ಕಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಹನ್ನೊಂದು ಪರ್ಸೆಂಟ್ ವೋಟ್ ಶೇರ್ ಪಡೆದಿತ್ತು. ಆದರೆ ಈ ಬಾರಿ BJP ಮೈತ್ರಿಯಾಗಿ ಹೋದಾಗ JDS ಗೆ ಸಿಕ್ಕಿರುವ ಮತಗಳು ಕೇವಲ ಐದು ಪರ್ಸೆಂಟ್. ಮೂರು ಕ್ಷೇತ್ರಗಳಲ್ಲಿ ಮಾತ್ರ JDS ಸ್ಪರ್ಧೆ ಮಾಡಿತ್ತು. ಉಳಿದ ಕ್ಷೇತ್ರಗಳಲ್ಲಿ JDS ನ ಮತಗಳು BJP ಮತ್ತು Congress ಪಾಲಾಗಿದೆ. ಅಂದ್ರೆ JDS ಇಲ್ಲಿ ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ತಾ ಇದೆ. ಸದ್ಯ JDS ಎರಡು ಸೀಟ್ ಗೆದ್ದ ಖುಷಿಯಲ್ಲಿರಬಹುದು. ಮೋದಿ ಕ್ಯಾಬಿನೆಟ್ನಲ್ಲಿ ಕುಮಾರಸ್ವಾಮಿ ಸಚಿವರಾಗ್ತಾರೆ ಎಂಬ ಸಂಭ್ರಮವೂ ಅವರ ಪಕ್ಷದಲ್ಲಿರಬಹುದು. ಆದರೆ ಇಲ್ಲಿ ಪಕ್ಷದ ಅಸ್ತಿತ್ವ ಕಳೆದು ಹೋಗ್ತಾ ಇದೆ. ಇದು ಭವಿಷ್ಯದಲ್ಲಿ JDS ಗೆ ಅಪಾಯಕಾರಿಯಾಗಬಹುದು. ಇನ್ನು ಮೋದಿ ಜೊತೆಯಲ್ಲಿ ಹೋಗಿರುವ ಚಂದ್ರಬಾಬು ನಾಯ್ಡು ಕೂಡ ಎನ್ ಡಿ ಎ ಸಂಘ ಮಾಡಿದ ಬಳಿಕ ರಾಜಕೀಯವಾಗಿ ಹಿನ್ನಡೆ ಕಂಡಿದ್ರು. ಇದೀಗ ಮತ್ತೆ ಅವರು ಎದ್ದು ನಿಂತಿದ್ದಾರೆ. ಆದರೆ ಅವರು ಮೋದಿ ಜೊತೆ ಹೋಗಿದ್ದರಿಂದ ಮುಂದಕ್ಕೆ ಅವರ ಪಕ್ಷಕ್ಕೂ ಕಂಟಕ ಎದುರಾಗಬಹುದು. ಸದ್ಯ ಮೋದಿಯವರು ಬಹುಮತದ ಕೊರತೆಯ ಕಾರಣಕ್ಕೆ ಇವರನ್ನ ಅಪ್ಪಿಕೊಂಡಿದ್ದಾರೆ. ಆದರೆ ಮುಂದಕ್ಕೆ ಮೈತ್ರಿ ಸಂಸದರನ್ನೇ ಅವರು ಆಪರೇಷನ್ ಮಾಡಿ ತನ್ನ ಪಕ್ಷದ ತೆಕ್ಕೆಗೆ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಅರುಣಾಚಲ ಪ್ರದೇಶದಲ್ಲಿ, ಮಹಾರಾಷ್ಟ್ರದಲ್ಲಿ, ಗುಜರಾತಿನಲ್ಲಿ, ಗೋವಾದಲ್ಲಿ, ಮಧ್ಯಪ್ರದೇಶದಲ್ಲಿ, ಕರ್ನಾಟಕದಲ್ಲಿ BJP ಹೇಗೆ ಆಪರೇಷನ್ ಕಮಲ ಮಾಡಿದೆ ಅನ್ನೋದು ನಮಗೆ ಗೊತ್ತಿದೆ. BJP ಜೊತೆಯಲ್ಲಿದ್ದ ಒಡಿಶಾದ ಜೆಜೆಪಿಯನ್ನೇ ಇವರು ನುಂಗಿ ನೀರು ಹಾಕಿದ್ದಾರೆ. ಅಂತಹ ತಿಮಿಂಗಿಲವಾಗಿರುವ ಮೋದಿ ನೇತೃತ್ವದ BJP ಗೆ ಈ ಮೂವರನ್ನ ಹಿಡಿದು ಬಾಯಿಗೆ ಹಾಕೋದು ಕಷ್ಟವಾಗದು. ಅದು ಸಂಭವಿಸಿದರೆ ಸಂಸತ್ನಲ್ಲಿ ಇವರ ಪಕ್ಷ ಖಾಲಿಯಾಗಲಿದೆ. ಇದು ಇವತ್ತಿನ Prasthutha News and ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.